ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ನಿಫ್ಟಿ, ಸೆನ್ಸೆಕ್ಸ್, BANK NIFTY, ಫಿನ್ ನಿಫ್ಟಿ ಮತ್ತೆ ಮಿಡ್ ಕ್ಯಾಪ್ ನಿಫ್ಟಿನಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ಮಾರ್ಕೆಟ್ನಲ್ಲಿ ಒಂದು ಹೊಸ ವಿಷಯ ಏನು ಬಂದಿದೆ, ನ್ಯೂಸ್ ಹರಿದಾಡ್ತಾ ಇದೆ. ಸೊ ಎಸ್, ಮಾರ್ಕೆಟ್ ಹ್ಯಾಸ್ನಲ್ಲಿ ಒಂದು ಮಹಾರಾಷ್ಟ್ರ ಎಲೆಕ್ಷನ್ ಡೇಟಾ ಬಂದಿದೆ ಅಂಡ್ ಬಿಜೆಪಿ ವಿನ್ ಆಗಿದೆ ಆಲ್ಮೋಸ್ಟ್. ಅಂಡ್ ಜಾರ್ಖಂಡ್ ನಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಇದೆ. ಒಟ್ನಲ್ಲಿ ಒಂದು ಬಿಗ್ ಎಲೆಕ್ಷನ್ ಡೇಟಾ ಪ್ರಕಾರ ಮಹಾರಾಷ್ಟ್ರದಲ್ಲಿ ಡೇಟಾ ಪ್ರಕಾರ ಬಿಜೆಪಿ ಗೆದ್ಬಿಟ್ಟಿದೆ ಅಂತ ಗೊತ್ತಾಗಿದೆ. ಓಕೆ, ಸೊ ಬಿಜೆಪಿ ಗೊತ್ತಾಗಿದೆ ಅಂತ ಅದಕ್ಕಿಂತ ಮುಂಚೆ ಡೇಟಾ ಯಾರಿಗಾದ್ರೂ ಗೊತ್ತಿರ್ಬೋದಾ? That's why market ಮೇಲೆಗಡೆ ಹೋಗಿದ್ಯಾ? Yes, might be because of professional ಟ್ರೇಡರ್ಸ್ಗೋಸ್ಕರ market ಏನಾಗಿದೆ ಮೇಲೆಗಡೆ ಹೋಗಿದೆ ಅಂತ ಅನಿಸ್ತಾ ಇದೆ. ವೆರಾಸ್ ಎಫ್ ಐ ದವರಂತೂ ಕೂಡ ಸ್ವಲ್ಪ ಕಡಿಮೆ ಸೆಲ್ ಮಾಡಿದ್ದಾರೆ because of expected this kind of volatility. And market D ಐದವರು ಕೂಡ ಅಷ್ಟೇನು ಪಾರ್ಟಿಸಿಪೇಷನ್ ಕೂಡ ಇಲ್ಲ. ಸೊ ಈಗ ಒಂದ್ ಸೈಡ್ ಅಲ್ಲಿ ಎಫ್ ಐದವರು ಕುತ್ಕೊಂಡು ನಗ್ತಾ ಇರಬೇಕು, because ಅವ್ರು ಇನ್ನು ಹೆಚ್ಚಿನ ದರದಲ್ಲಿ ಸೆಲ್ ಮಾಡ್ಬೋದಲ್ಲ, right? So that's why. Anyway, Gift Nifty ಕೂಡ ಶುದ್ಧ ಸದ್ಯದ ಮಟ್ಟಿಗೆ ತೋರಿಸ್ತಾ ಇದೆ ಏನಪ್ಪಾ ಅಂದ್ರೆ, ಎಸ್, ಸೊ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅರೌಂಡ್ ನೂರ ಎಪ್ಪತ್ತೈದು ಪಾಯಿಂಟ್ ಪ್ಲಸ್ ಆಗಿ ಕ್ಲೋಸ್ ಆಗಿದೆ. So expected at least average ಆಗಿ ನೂರ ಐವತ್ತು ಪಾಯಿಂಟ್ಸ್ ಆದ್ರೂ ನಿಮಗೆ ಪ್ಲಸ್ ಆಗುವ ಸಾಧ್ಯತೆ ಇದೆ ನಿಫ್ಟಿ ಒಳಗಡೆ. ಸೊ ಇದು ಆಟೋಮೆಟಿಕ್ಲಿ ನಿಮಗೆ ಇಫೆಕ್ಟ್ ನೋಡಿದ್ರೆ ಬ್ಯಾಂಕ್ ನಿಫ್ಟಿ ಕೂಡ ನೂರ ಐವತ್ತರಿಂದ ಎರಡು ನೂರು ಪಾಯಿಂಟ್ ಆದ್ರೂ ಮಿನಿಮಮ್ ಪ್ಲಸ್ ಆಗುವ ಸಾಧ್ಯತೆ ಇದೆ. Okay, so first of all first day angle ಇಂದ ಶುರು ಮಾಡೋಣ ನಿಫ್ಟಿ ಒಳಗಡೆ. ಈಗ ನಾವು ನೋಡ್ತಾ ಇರೋದೇನು ಮೂವಿಂಗ್ ಎವರೇಜ್ ಹಾಕೋಣ. ಸೊ ಸದ್ಯದ ಮಟ್ಟಿಗೆ ನೋಡ್ಕೊಳ್ಳಿ sir, twenty day moving average waiting at twenty four thousand thirty one and fifty day moving average ಇನ್ನು ದೂರ ಇದೆ twenty four thousand seven eighty and two hundred day market ನ ಮೂವಿಂಗ್ ಎವರೇಜ್ ನ ಹೋಲ್ಡ್ ಮಾಡಿದೆ ವಾಪಸ್ಸು. ಸೊ ವೆರಿ ಸ್ಟ್ರಾಂಗ್ ಕ್ಯಾಂಡಲ್ ಇದೆ, ನೋಡ್ಕೋಬಹುದು. ಅರೌಂಡ್ ಟೂ ಪರ್ಸೆಂಟ್ ಪ್ಲಸ್ ಇದೆ sir. Not a common five hundred to six hundred point ಈ ರೀತಿ ಫಾಲ್ ನಲ್ಲಿ ಈ ರೀತಿ ರಿಟರ್ನ್ ಆಗಿದೆ ಅಂದ್ರೆ ಮಾರ್ಕೆಟ್ ನಲ್ಲಿ ಒಂದು ಸ್ಟ್ರೆಂಗ್ತ್ ಶೋಕಾಸ್ ಮಾಡಿದೆ. ಸೊ ನೀಟಾಗಿ ಟ್ರೆಂಡ್ ಲೈನ್ ಡ್ರಾ ಮಾಡೋಣ, ಒಂದು ಎರಡು ಮೂರು, right? Exactly, yeah. So expectation data ಏನಿದೆ ಸರ್, ನೂರ ಐವತ್ತು ಪಾಯಿಂಟ್ ಪ್ಲಸ್ ಆಗೋ ಚಾನ್ಸ್ ಇದೆ. ಸೊ ನೂರ ಐವತ್ತು ಪಾಯಿಂಟ್ ಪ್ಲಸ್ ಆದ್ರೆ ನೀವೇನು ಸಡನ್ ಆಗಿ ಪ್ಲಸ್ ಕಾಲ್ ಬೈ ಮಾಡಿದ್ರೆ ಈಸಿ ಇದೆಯಾ? Not at all sir, because market ನಲ್ಲಿ ಟ್ರೆಂಡ್ ಲೈನ್ ಪ್ರಕಾರ ನಾವು ರಿಜೆಕ್ಷನ್ ಅಲ್ಲಿ ಇದ್ದೀವಿ. ಸೊ ನಾವೆಲ್ಲ ಇಂಥ ಡಿಬ್ಯಾಕಲ್ಲಿ ತಪ್ಪು ಮಾಡ್ತಾ ಇರ್ತೀವಿ. ಏನಪ್ಪಾ ಅಂದ್ರೆ ಮಾರ್ಕೆಟ್ ಪಾಸಿಟಿವ್ ಬಂದಿದೆ, ಕಾಲ್ ಕ್ಯಾರಿ ಮಾಡಿರ್ತೀವಿ, ಇಲ್ಲ ಮುಂಜಾನೆ ಎದ್ಕೊಳ್ಳಿ ಮತ್ತೆ ಒಂದು ಗ್ರೀನ್ ಕ್ಯಾಂಡಲ್ ಬಂದ್ಮೇಲೆ ಬೈ ಮಾಡ್ಲಿಕ್ಕೆ ಹೋಗ್ತೀವಿ. ಬಟ್ ಮಾರ್ಕೆಟ್ ಒಂದು ಟ್ರೆಂಡ್ ಲೈನ್ ರಿಜೆಕ್ಷನ್ ಇದೆ ಅನ್ನೋದ ಮರ್ತ್ ಬಿಡ್ತೀವಿ. Please do careful here. Okay, ಇಲ್ಲೂ ಕೂಡ ಮಾರ್ಕೆಟ್ ಮೇಲ್ಗಡೆ ಹೋಗೋದಿಲ್ಲ ಅನ್ನೋ ಒಂದು ಪಾಯಿಂಟ್ ಏನಿಲ್ಲ, ಹೋಗುತ್ತೆ, ಪ್ರೊವೈಡೆಡ್ ಈ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗ್ಬೇಕಾದ್ರೆ. ಸೊ ಆಸ್ ಆಫ್ ನಾವು ಅರ್ಲಿಯರ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡ್ಕೊಂಡಿದ್ರೆ ನಾವು ಡೀಟೇಲ್ ಆಗಿ ಗೊತ್ತಾಗೋದೇನಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಕೂಡ exactly twenty four one hundred level ಕೂಡ ಇಂಪಾರ್ಟೆಂಟ್ ಮೇಜರ್ ರೆಸಿಸ್ಟೆನ್ಸ್ ಇದೆ. ಇನ್ ಕೇಸ್ ನೀವೇನಾದರೂ ಇಲ್ಲಿ ಸಡನ್ಲಿ ಬೈ ಮಾಡ್ಲಿಕ್ಕೆ ಹೋದ್ರೆ we are under the threat ಅನ್ನೋ ಡೇಟಾ ಇದೆ. ಇನ್ ಕೇಸ್ ಮಾರ್ಕೆಟ್ ನಿಮಗೆ ಎಸ್ ಮಾರ್ಕೆಟ್ ಹೆಂಗಿದ್ರು ನೂರ ಐವತ್ತು ಪಾಯಿಂಟ್ ಪ್ಲಸ್ ಆಗೋದಿದೆಲ್ಲ, yes twenty four thousand one fifty ಮೇಲೆಗಡೆ ನಿಂತ್ಕೊಂಡಿದೆ ನಿಜ ಆಗಿದೆ, ಹೈಯರ್ ಲೋ ಆಗ್ತಾ ಇದ್ರೆ ಎಸ್ ಸರ್ ನೀವು have a new level target about twenty four thousand five hundred to six hundred level ಅಂತ ಮಾರ್ಕೆಟ್ ಈಸಿಲಿ ಹೇಳ್ಕೊಡ್ತಾ ಇದೆ. ಅನ್ಲೆಸ್ ಇದನ್ನ ದಾಟದೆ ಮಾಡ್ಲಿಕ್ಕೆ ಹೋದ್ರೆ you are under the threat ಅನ್ನೋ ಒಂದು ಪಾಯಿಂಟ್ ನನಗೆ ಈಗ ಹೇಳಬೇಕಾಗಿದೆ. ಸೊ ಎನಿವೇ ಮಾರ್ಕೆಟ್ ನಲ್ಲಿ ಇದೊಂದಾಗಿದೆ data. And let's go to thirty minutes ನಾವು ಅಂಡ್ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಗಳನ್ನ ಸಪೋರ್ಟ್ ಗಳನ್ನ ಮತ್ತೆ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಆಸ್ ಆಫ್ ನಾವು ಮಾರ್ಕೆಟ್ ನೋಡ್ಕೊಳ್ಳಿ, ಇಲ್ಲಿ ಡಬಲ್ ಬಾಟಮ್ ಆಗಿ ಮೇಲ್ಗಡೆ ಹೋಗಿತ್ತಲ್ಲ ಸರ್, ಅದೇ ಝೋನ್ ನಲ್ಲಿ ಮೇಜರ್ ಆಗಿ ಕ್ಲೋಸ್ ಆಗಿ ನಿಂತ್ಕೊಂಡೆ. ಸೊ ಎನಿವೇ ಅದರ ಪಕ್ಕದಲ್ಲೇ ಅದರ ಮೇಲ್ಗಡೆ ನಿಂತ್ಕೊಂಡಿದ್ದಾನೆ. ಬಟ್ ಆಸ್ ಆಫ್ ನಾವು ಈ ಝೋನ್ ಮಾತ್ರ ಬಹಳ ಕಷ್ಟ ಇದೆ. ಅಥವಾ ನೀವೇನ್ ಮಾಡ್ತೀರಿ, ಈ ಬೌಂಡ್ರಿ ಟ್ರೇಡಿಂಗ್ ಅಲ್ಲಿ ಮಾಡ್ಬೋದು ಅನ್ನೋ ಡೇಟಾ ಇದೆ. ಎನಿವೇ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟಿರ್ತಾನೆ open, that's number one twenty four one hundred ಕೊಟ್ಟಿದ್ದಾನೆ ಅಂತ ಲಾಜಿಕಲಿ ಥಿಂಕ್ ಮಾಡಿ. ಓಕೆ, ಅವಾಗ ದೊಡ್ಡ ರೆಡ್ ಕ್ಯಾಂಡಲ್ ಆಗಿದೆ. ಓಕೆ, ಈವನ್ ಗ್ರೀನ್ ಕ್ಯಾಂಡಲ್ ಆಗಿದೆ. ಲೋ ಬ್ರೇಕ್ ಮಾಡ್ತಾ ಇದೆ ಅಂದ್ರೆ ಎಸ್ ಮಾರ್ಕೆಟ್ ಈಸಿಲಿ ಸ್ಲಿಪ್ ಆಗಿ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಲೆವೆಲ್ಗೂ ಬರುವ ಸಾಧ್ಯತೆ ಇದೆ. ಇಲ್ಲ ಮಾರ್ಕೆಟ್ ಅದನ್ನ ಬ್ರೀಚ್ ಮಾಡ್ತಾ ಇದ್ದಾನೆ ಅಂದ್ರೆ then you can go for the next level about targets about twenty three seven hundred or twenty three six hundred, ಈ ರೀತಿ ಸ್ಲಿಪ್ ಆಗ್ತಾ ಹೋಗ್ಬೋದು ಮಾರ್ಕೆಟ್. ಇಲ್ಲ ಮಾರ್ಕೆಟ್ ನಮಗೆ ಆಸ್ ಆಫ್ ನಾವು ಮಾರ್ಕೆಟ್ ಶೋಕಾಸ್ ಮಾಡ್ತಾ ಇರೋದು ಡೇಟಾನ ಅರ್ಥ ಮಾಡ್ಕೊಂಡ್ವಿ, ಬಟ್ ಬೈ ಮಿಸ್ಟೇಕ್ ಮಾರ್ಕೆಟ್ ಏನಾಗಿದೆ twenty three thousand eight hundred exactly open ಆಗಿದೆ. So first of all first market ಇಲ್ಲಿ ಡಬಲ್ ಬಾಟಮ್ ಮಾಡಿತ್ತಲ್ಲ, ಅದನ್ನೇ ವಾಪಸ್ ಸಪೋರ್ಟ್ ಆಗಿ ಕ್ರಿಯೇಟ್ ಮಾಡಿರುತ್ತೆ. ಹೈಯರ್ ಲೋ ಮಾಡಿದ್ರೆ ಟಾರ್ಗೆಟ್ ಮಾಡ್ತೀರಿ twenty four thousand to twenty four thousand one hundred level. Okay, ಇಲ್ಲ ಮಾರ್ಕೆಟ್ ನಮಗೆ ಏನಾಗಿದೆಪ್ಪ ಅಂದ್ರೆ ಫ್ಲಾಟ್ ಆಗಿ ಓಪನ್ ಆಗಿಬಿಟ್ಟು ಬ್ರೇಕ್ ಡೌನ್ ಮಾಡಿದೆ. So in case lower high ಆಗ್ತಾ ಇದ್ರೆ we can expect a smooth selling till twenty three six hundred level ಅನ್ನೋ ಡೇಟಾನ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. ಯಾಕೆ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಮಾತಾಡ್ತಾ ಇದ್ರಿ? ಸಿ ಅರ್ಲಿಯರ್ ಲೆವೆಲ್ಸ್ಗಳನ್ನ ನಾವು ಅಬ್ಸರ್ವ್ ಮಾಡ್ತೀವಿ. ಸಿ ಇಲ್ಲಿ ಮಾರ್ಕೆಟ್ ಅರ್ಲಿಯರ್ ಟೈಮ್ ಅಲ್ಲಿ ರಿಜೆಕ್ಷನ್ಸ್ ಮಾಡ್ತಾ ಇತ್ತು ಅಂಡ್ ಮಾರ್ಕೆಟ್ ಮೊನ್ನೆ ಕೂಡ ಇದನ್ನ ಬ್ರೇಕ್ಔಟ್ ಮಾಡಿ ಹೋಗಿದ್ದಾನೆ ಅಂದ್ರೆ we expect twenty three eight seventy four at eight fifty break down ಆದ್ರೆ we expect to still go till twenty three six hundred. Okay, market ನಲ್ಲಿ unexpectedly any kind of news in the overnight market twenty three eight hundred ಅಥವಾ ಟ್ವೆಂಟಿ ತ್ರೀ ಏಟ್ ಸಿಕ್ಸ್ಟಿ ಅಥವಾ ಟ್ವೆಂಟಿ ತ್ರೀ ಸೆವೆನ್ ಫಿಫ್ಟಿ ಹತ್ರ ಹತ್ರ ಓಪನ್ ಆದ್ರೆ we expect the go here rejection and ಕೆಳಗಡೆ. ಇಲ್ಲ ಮಾರ್ಕೆಟ್ ನಲ್ಲಿ ಈ ರೀತಿ ಗ್ಯಾಪ್ ಡೌನ್ ಆದ್ಮೇಲೆ suddenly market continuously green candle ಮಾಡ್ತಾ ಇದನ್ನ ಹೋಲ್ಡ್ ಮಾಡಿ ಇಲ್ಲಿವರೆಗೂ ಕೂಡ ಹೋಗ್ಬೋದು. That's a possibility. Bus at the end ನಾವು ಮಾರ್ಕೆಟ್ ಈಗ ನಮ್ಗೆ ತೋರಿಸ್ತಾ ಇರೋದು positive open about one hundred and fifty points minimum ಅಂತ ವಿಚಾರ ಮಾಡಿದ್ರೆ we are opening at exactly at resistance level. Okay, and obviously most of time market ನಲ್ಲಿ ಸೆಲ್ಲರ್ ಇದ್ದಾರೆ ಅಂತ ಗೊತ್ತಿದೆ. ಸೊ ಇಲ್ಲಿಂದ ನಮಗೆ ಮಾರ್ಕೆಟ್ ರಿಜೆಕ್ಷನ್ ಮಾಡುವ ಹೆವಿ ಸಾಧ್ಯತೆ ಇದೆ.
Only and only twenty four thousand two hundred ನ ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡಿದೆ. ಹೈಯರ್ ಲೋ ಆದ್ರೆ ಮಾತ್ರ ಈಸಿ ಇದೆ ಅಂತ ಡೇಟಾನ ತಲೆಯಲ್ಲಿ ಇಟ್ಕೋಬೇಕಾಗಿದೆ. ಸೊ ಎನಿವೇ, ಇದ್ರೊಳಗಡೆ ತಿಳ್ಕೊಂಡಿದ್ರಿ, ಅರ್ಥ ಮಾಡ್ಕೊಂಡಿದ್ರಿ. And let's go to the option chain here. ನಮಗೆ ಬೇಕಾಗಿರೋದು ಇವಾಗ ಮಂತ್ಲಿ ಎಕ್ಸ್ಪೈರಿ ಡೇಟಾ. ಸೊ ಈಗ ಟ್ವೆಂಟಿ ಏಟ್ ನವೆಂಬರ್ ಎಕ್ಸ್ಪೈರಿ ಇದೆ. ಈಗ ಹೈಯೆಸ್ಟ್ ಆಗಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿದೆ at the end of the day. So ನಲವತ್ಮೂರು ಲಕ್ಷದ ಐವತ್ತೊಂಬತ್ತು ಸಾವಿರ ಇದ್ದಾರೆ. ಸೊ ಪ್ರೊವೈಡೆಡ್ ಇದಕ್ಕಿಂತ ಜಾಸ್ತಿ ಇದ್ರು ಈಗ ಕಮ್ಮಿ ಇರ್ಬೋದು, ಬಟ್ ಈಗಲೂ ಕೂಡ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇಲ್ಲಿದೆ. ಸೊ ಟ್ವೆಂಟಿ ತ್ರೀ ಹಂಡ್ರೆಡ್ ಅಲ್ಲಿ ಮೂವತ್ತು ಲಕ್ಷ ಜನ ಇದ್ದಾರೆ. ಓಕೆ, ಈಗ ಟ್ವೆಂಟಿ ಫೋರ್ ತೌಸಂಡ್ ಅಲ್ಲಿ highest highest that is about fifty four lakh. So no easy get away. Twenty four thousand ಕೂಡ ಬ್ರೇಕ್ಔಟ್ ಆದರೆ twenty four one hundred level, twenty four two hundred level, ಎರಡೂ ಲೆವೆಲ್ಗೆ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಹೆವಿ ಇದೆ. ಅದ್ರ ಜೊತೆಗೆ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇದೆ. ಸೊ ಇನ್ the bottom side ಅಲ್ಲಿ ನೋಡಿದ್ರೆ market in case twenty three nine hundred ಅಥವಾ ಅದ್ರ ಕೆಳಗಡೆ ಬ್ರೀಚ್ ಆಗ್ತಾ ಇದೆ, ಕೆಳಗಡೆ ಹೋಗ್ತಾ ಇದ್ರೆ we can slip twenty three eight hundred and twenty three seven hundred level. Okay, so market ಈಗ ಇಂಪಾರ್ಟೆಂಟ್ ಆಗಿ ಹೋಲ್ಡ್ ಮಾಡಬೇಕಾಗಿರೋ ಲೆವೆಲ್ ಯಾವ್ದಪ್ಪ ಅಂದ್ರೆ twenty three thousand eight hundred or to eight fifty level. ಇದನ್ನ ಸರ್ವೈವ್ ಮಾಡಿದ್ರೆ twenty four thousand one hundred ಒಳಗಡೆ ಅಥವಾ ಅದನ್ನ ದಾಟಿದ್ರೆ ಮೊಮೆಂಟಮ್ ಎಕ್ಸ್ಪೆಕ್ಟೆಡ್ ಇದೆ. ಸೊ ಇಲ್ಲ twenty three eight hundred survive ಆಗ್ಲಿಂದ momentum down side expected ಇದೆ ಅನ್ನೋ ಡೇಟಾ ನಮಗೆ ಈ ಟೆಕ್ನಿಕಲ್ ಲೆವೆಲ್ ಅಂದ್ರೆ ಓಪನ್ ಇಂಟ್ರೆಸ್ಟ್ ಕೂಡ ನೀಟಾಗಿ ಹೇಳ್ಕೊಡ್ತಾ ಇದೆ. ಸೊ ಇದನ್ನೆಲ್ಲ ಕಲ್ತ್ಕೊಂಡಿದ್ರಿ. Let's go to this one. Okay, ನಾವೇನ್ ಮಾಡೋಣ, ಸೆನ್ಸೆಕ್ಸ್ ನಲ್ಲೂ same to same copy paste ಮಾಡೋಣ, ಏನು ಚೇಂಜಸ್ ಇರೋದಿಲ್ಲ. ಸಿಂಪ್ಲಿ ಏನ್ ಮಾಡ್ತೀವಿ, ಲೆವೆಲ್ಸ್ ನ ಡಿಸ್ಕಷನ್ ಮಾಡೋಣ ಡೇ ಆಂಗಲ್ ಒಳಗಡೆ. ಸಿ ಇಲ್ಲಿ ಯಾಕೆ ಇದನ್ನ ಡಿಫ್ರೆನ್ಸ್ ಇರಲ್ಲ ಅಂದ್ರೆ, ಸಿ this one, ಇದ್ರೊಳಗೂ ಕೂಡ two point three nine percent, ಇದ್ರ two point five four percent, hardly nothing else. Chart ಕೂಡ ಆಲ್ಮೋಸ್ಟ್ ನೀಟಾಗಿ ಸೇಮ್ ಆಗಿ ಕಾಣ್ತದೆ. So only number reading is something different here. So ಇಲ್ಲಿ ಕೂಡ ಲೈನ್ ಹಾಕೊಂಡ್ರೆ ಅದು ಸೇಮ್ ಇದೆ, nothing is change here. So ಇದನ್ನ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ, ಇಂಪಾರ್ಟೆಂಟ್ ರಿಜೆಕ್ಷನ್ಸ್ ನ ಡ್ರಾ ಮಾಡೋಣ, ಸಪೋರ್ಟ್ ಡ್ರಾ ಮಾಡೋಣ. ಲುಕ್ ಅಟ್ here, market ನಲ್ಲಿ earlier level rejections. Okay, market almost ಇಲ್ಲಿ ನಿಂತ್ಕೊಂಡಿದೆ. Earlier level of rejections have became as a support here. So seventy eight thousand five hundred as a major support and seventy nine thousand five hundred ಅಥವಾ seventy nine thousand three hundred is a major rejection level. Okay, even trend line ಕೂಡ ನಮಗೆ ರಿಜೆಕ್ಷನ್ ತೋರಿಸ್ತಾ ಇದೆ. In case market gap up ಕೊಟ್ಟಿದೆ ಅಂದ್ರೆ seventy nine thousand five hundred ಮೇಲೆ ಹೈಯರ್ ಲೋ ಮಾಡಿದ್ರೆ ಮಾತ್ರ ಮೊಮೆಂಟಮ್ ಇದೆ. ಇವೊಂದು ಎಕ್ಸ್ಪೆಕ್ಟೇಷನ್ ಗಿಫ್ಟ್ ನಿಫ್ಟಿ ಚೊಕಾಸ್ ಮಾಡಿದ ಪ್ರಕಾರ. ಇಲ್ಲ ಮಾರ್ಕೆಟ್ ಇಲ್ಲಿ ಓಪನ್ ಆದ ತಡ ಇಲ್ದೇನೆ ಮಾರ್ಕೆಟ್ ಏನೋ ಲೋ ಬ್ರೇಕ್ ಆಗ್ತಾ ಇದ್ರೆ ಈಸಿಲಿ ಸ್ಟೆಪ್ ಡೌನ್ ಆಗೋದು ಸೆವೆಂಟಿ ಏಟ್ ಫೈವ್ ಹಂಡ್ರೆಡ್ ವರೆಗೂ ಈಸಿಲಿ ಟಾರ್ಗೆಟ್ ಮಾಡುವ ಡೇಟಾ ಇದೆ. Okay, and other point, market in case ಇದ್ರ ಒಳಗಡೆ ಇದ್ರೆ ನೀವು ಬೌಂಡ್ರಿ ಟ್ರೇಡಿಂಗ್ ಮಾಡ್ಬೋದು. ಈವನ್ ಗ್ಯಾಪ್ ಡೌನ್ ಆದ್ರೆ ನೀವು ಎಕ್ಸ್ಪೆಕ್ಟೇಷನ್ ಮಾಡೋದು ಸೆವೆಂಟಿ ಏಟ್ ಏಟ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಗ್ತಾ ಇದ್ರೆ ಸೆವೆಂಟಿ ಏಟ್ ಫೈವ್ ಹಂಡ್ರೆಡ್ ಹತ್ರ ಸಿಗ್ತಾ ಇದೆಯಾ ಅಥವಾ seventy nine thousand two hundred ಅಥವಾ ಸೆವೆಂಟಿ ನೈನ್ ತ್ರೀ ಹಂಡ್ರೆಡ್ ಹತ್ರ ಸಿಗ್ತಾ ಇದೆಯಾ, ಈ ಡೇಟಾನ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ಟ್ರೇಡ್ ಮಾಡ್ಬೋದು. ಎನಿವೆ, ಗ್ಯಾಪ್ ಡೌನ್ ಆಗುವ ಸಾಧ್ಯತೆ ಕಮ್ಮಿ ಇದೆ and as of now market gap up ಆಗುವ ಸಾಧ್ಯತೆ ಹೆವಿ ಇದೆ. ಸೊ ಮಾರ್ಕೆಟ್ ನಲ್ಲಿ ಇಲ್ಲಿಂದ ಸೆಲ್ ಆಫ್ ಸಿಗ್ಬೋದಾ ಅಥವಾ ಹೋಲ್ಡ್ ಮಾಡ್ಬೋದಾ ಅನ್ನೋದು ಎರಡೇ ಪಾಯಿಂಟ್ ಇದೆ. ಸೊ ಈ ವ್ಯಾಲ್ಯೂ ಏರಿಯಿಂದ ನೀವು ಬೈ ಅಂಡ್ ಸೆಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಸೊ ಇಲ್ಲಿ ಓಪನ್ ಇಂಟ್ರೆಸ್ಟ್ ನೋಡಿ ಉಪಯೋಗ ಇಲ್ಲ, because ಇದ್ರ ಎಕ್ಸ್ಪೈರಿ ಕೂಡ ಇನ್ನೂ ದೂರ ಇದೆ. ಸೊ ಇಲ್ಲಿ ಹಾರ್ಡ್ಲಿ ಬಿಲ್ಟಪ್ ಆಗಿರುತ್ತೆ ಓಪನ್ ಇಂಟ್ರೆಸ್ಟ್ ನೋಡ್ಕೋಬಹುದು. ಓಕೆ, So let's see this one. ಇವಾಗ ಮಿಡ್ ಕ್ಯಾಪ್ ನಿಫ್ಟಿ ಕೂಡ ನೋಡೋಣ, because ಇದರದ್ದು ಲಾಸ್ಟ್ ಅಂಡ್ ಮಂತ್ಲಿ ಎಕ್ಸ್ಪೈರಿ ಕೂಡ ನಾಳೆ. ಸೊ ಟ್ವೆಂಟಿ ಫೈವ್ ನವೆಂಬರ್ ಇರೋದ್ರಿಂದ first of all first day angle switch ಮಾಡ್ತೀರಿ. ಮಾರ್ಕೆಟ್ ರಿವರ್ಸಲ್ ಇನ್ನು ಶೋಕಾಸ್ ಮಾಡಿದಾನೆ, ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ಮಾರ್ಕ್ ಮಾಡ್ಕೋತೀರಿ. That is exactly closed where. Okay, so ಮಾರ್ಕೆಟ್ನಲ್ಲಿ ಇಂಪಾರ್ಟೆಂಟ್ ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿ. ಸ್ವಿಚ್ ಮಾಡಿದ್ಮೇಲೆ ಎಸ್, ಎಕ್ಸಾಕ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡಿದೀವಾ? ಎಸ್. ಸೊ ಅದರ ಕೆಳಗಡೆ ಮೇಜರ್ ಲೆವೆಲ್ ಸಪೋರ್ಟ್ಸ್ ಏನಾದರೂ ಇದೆಯಾ? Yes, you can draw here is is a major level support. ಯಾವ್ದಪ್ಪ ಅಂತ twelve thousand one hundred seventy level. Okay, so ಸದ್ಯದ ಮಟ್ಟಿಗೆ ಹಂಗಿದ್ರು ನಮಗೆ ಏನ್ ಕಾಣ್ತಾ ಇದೆ, ನಿಫ್ಟಿ ಒಳಗಡೆ ನಮಗೆ ಗ್ಯಾಪ್ ಅಪ್ ಆಗ್ತಾ ಅಂದ್ರೆ ಇದು ನಮಗೆ ಅದರ್ ಸೆಕ್ಟರ್ ಒಳಗೂ ಕೂಡ ಇದು ಎಫೆಕ್ಟ್ ಆಗುವ ಸಾಧ್ಯತೆ ಇದ್ರೆ mid cap selection could be opening about twelve thousand three fifty to twelve thousand four hundred level. Okay, ನಮಗೆ ಆಲ್ರೆಡಿ ಏನಾಗಿದೆ, ಬಟ್ ಟ್ರೆಂಡ್ ಲೈನ್ ರೆಕಾರ್ಡ್ ಆಗಿದೆ ಅಂಡ್ ರಿಜೆಕ್ಷನ್ ಲೆವೆಲ್ ಮೇಲೆ ಮಾರ್ಕೆಟ್ ನಿಂತ್ಕೊಂಡಿದೆ ನಿಜ. ಆದ್ರೆ ಹೈಯರ್ ಲೋ ಆಗ್ತಾ ಇದ್ರೆ we can try for the new levels of rejections, that is twelve thousand five hundred ವರೆಗೂ and twelve thousand six hundred seven hundred ವರೆಗೂ ಮಾರ್ಕೆಟ್ ಹೋಗ್ಬೋದು. Why not? Because ನಾಳೆ ಮಂತ್ಲಿ ಎಕ್ಸ್ಪೈರಿ ಕೂಡ ಇದೆ. ಓಕೆ, ಸೊ ಇನ್ ಕೇಸ್ ಮಾರ್ಕೆಟ್ನಲ್ಲಿ by mistake overnight any news, because twelve thousand two ಫಿಫ್ಟಿಗೆ ನಾವು ಮಾರ್ಕೆಟ್ ಓಪನ್ ಆಗಿದೆ. ಸೊ ಅವಾಗ ಮಾರ್ಕೆಟ್ ಅದೇ ಝೋನ್ ಒಳಗಡೆ ಮತ್ತೆ ಟ್ರೇಡ್ ಆಗೋ ಸಾಧ್ಯತೆ ಇದೆ. ಸೊ ಇದು ಝೋನ್ ಅಂಡ್ ಇದು ಝೋನ್. ಓಕೆ, ಮಾರ್ಕೆಟ್ ಸ್ಲಿಪ್ ಆದ್ರೆ ಟ್ವೆಲ್ ತೌಸಂಡ್ ಒನ್ ಫಿಫ್ಟಿ ಹತ್ರ ಸಿಗುತ್ತೆ, ಅಥವಾ ಮೇಲ್ಗಡೆ ಆದ್ರೆ ಟ್ವೆಲ್ ತೌಸಂಡ್ ತ್ರೀ ಹಂಡ್ರೆಡ್ ಒಳಗಡೆ ಸ್ಟಕ್ ಆಗೋ ಚಾನ್ಸ್ ಇದೆ. ಸೊ ಎಕ್ಸ್ಪೈರಿ ಎಕ್ಸ್ಪೆಕ್ಟೆಡ್ ಏನಾಗುತ್ತೆ, ಇದ್ರ ಒಳಗಡೆ ಇದ್ರೆ within market twelve thousand two fifty ಒಳಗಡೆ ಹೋಗುವ ಅಥವಾ ಕ್ಲೋಸ್ ಆಗುವ ಸಾಧ್ಯತೆ ಇದ್ರೆ ನೀವೇನ್ ಮಾಡ್ಬೋದು, ಈಸಿಲಿ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ಗಳನ್ನ ಮಾಡಿ ಈಸಿಲಿ ದುಡ್ಡು ಮಾಡ್ಕೊಳ್ತೀರಿ. ಸೊ ಸೆಲ್ಲಿಂಗ್ ಸೈಡ್ ಅನ್ನು ಮಾತಾಡ್ತಿರ್ತೀನಿ. ಓಕೆ, ಇನ್ ಕೇಸ್ ಮಾರ್ಕೆಟ್ನಲ್ಲಿ ಏನಾದರೂ by mistake huge gap down ಆಗಿದೆ, ಲಾಜಿಕಲಿ ಆಗೋದ ಸಾಧ್ಯತೆ ಕಮ್ಮಿ ಇದೆ, ದೋ ಇದನ್ನ ಎಕ್ಸ್ಪೆಕ್ಟೇಷನ್ ಮಾಡೋಣ like twelve thousand one fifty. So higher low ಮಾಡ್ತಾ ಇದ್ರೆ we can expect to go till twelve thousand three hundred level. Okay, so as of now market usual ಏನ್ ಮಾಡ್ತಾನಪ್ಪ ಅಂದ್ರೆ ಈ ರೀತಿ ನ್ಯೂಸ್ ರಿಸಲ್ಟ್ ಎಲ್ಲ ಬಂದ್ಮೇಲೆ ಹ್ಯೂಜ್ ಗ್ಯಾಪ್ ಅಪ್ ಅನ್ನು ಕ್ರಿಯೇಟ್ ಮಾಡ್ತಾನೆ. ನೀವೆಲ್ಲ ಕೂಡ ನಾವೇನ್ ಮಾಡ್ತೀವಿ, ಗ್ರೀನ್ ಕ್ಯಾಂಡಲ್ ಬಂದಿದೆ ಅಂತ ತಗೊಳ್ತೀವಿ. ವಿದಿನ್ ನೆಕ್ಸ್ಟ್ ಕ್ಯಾಂಡಲ್ ಏನ್ ಮಾಡುತ್ತೆ, ಸ್ವಲ್ಪ ಶೂಟಿಂಗ್ ಸ್ಟಾರ್ ತರ ಮಾಡಿ ಕಂಟಿನ್ಯೂಸ್ ಸೆಲ್ ಆಫ್ ಆಗೋದು ನಾವು ಯೂಶುವಲಿ ಕಾಮನ್ ಆಗಿ ನೋಡಿದ್ವಿ. Be careful for tomorrow trade. So option chain ನೋಡೋಣ ಸರ್. ಮಂತ್ಲಿ ಎಕ್ಸ್ಪೈರ್ ಇದೆ and obviously built up open interest ನೋಡ್ಕೊಳ್ರಿ. ಎಕ್ಸಾಕ್ಟ್ಲಿ ಟ್ವೆಲ್ ತೌಸಂಡ್ ತ್ರೀ ಹಂಡ್ರೆಡ್ಗೆ nine point seven and one point eight. These people are straddle people usually. ನೋಡ್ಕೋಬಹುದು ಎಂಬತ್ತಾರು ಎಪ್ಪತ್ತು ನೂರ ಐವತ್ತು ಪಾಯಿಂಟ್ ಒಳಗಡೆ ಮಾರ್ಕೆಟ್ ಕೆಳಗಡೆ ಅಂಡ್ ಮೇಲ್ಗಡೆ. ಸೊ ಇದ್ರೆ ಈಸಿಲಿ ದುಡ್ಡು ಮಾಡೋ ಜನ. ಓಕೆ, ನಮ್ಗೆ ಗೊತ್ತಾಗಿರೋದೇನು ಟೆಕ್ನಿಕಲ್ ಲೆವೆಲ್ ಪ್ರಕಾರ ಟ್ವೆಲ್ ತೌಸಂಡ್ ತ್ರೀ ಹಂಡ್ರೆಡ್ ಮೇಲೆ ಮಾರ್ಕೆಟ್ ನಿಂತ್ಕೊಂಡಿದೆ ನಿಜ ಆದ್ರೆ ಮಾರ್ಕೆಟ್ ಈಸಿಲಿ ರ್ಯಾಲಿ ಆಗೋ ಚಾನ್ಸ್ ಇದೆ. That is still even twelve thousand four hundred level and even miss ಆದ್ರೆ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ಕೂಡ ಹೋಗುವ ಸಾಧ್ಯತೆ ಹೆವಿಲಿ ಕಾಣ್ತಾ ಇದೆ ಮಾರ್ಕೆಟ್ ನಲ್ಲಿ because of that major resistance breakout ಆದರೆ. ಸೊ ಬಾಟಮ್ ಅಲ್ಲಿ market twelve thousand three hundred ಕೆಳಗಡೆ ಟ್ರೇಡ್ ಮಾಡ್ತಾ ಇದ್ರೆ one of the major level support at twelve thousand two hundred ಇದೆ. ಇವನ್ ಇವನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ನಾವು ಡ್ರಾ ಮಾಡಿದೀವಿ, ಟ್ವೆಲ್ ತೌಸಂಡ್ ಒನ್ ಸೆವೆಂಟಿ ಹತ್ರ ಮೇಜರ್ ಸಪೋರ್ಟ್ ಇದೆ ಅಂತೇಳಿ. ಸೊ ಎಕ್ಸ್ಪೆಕ್ಟೇಷನ್ ಏನಾಗುತ್ತೆ, twelve thousand two hundred to twelve thousand three hundred ಒಳಗಡೆ ಮಾರ್ಕೆಟ್ ಎಕ್ಸ್ಪೈರಿ ಆಗುವ ಸಾಧ್ಯತೆ ಇದೆ. ಸೊ ವೆರಿ ವೆರಿ ವ್ಯಾಲ್ಯೂಬಲ್ ಏರಿಯಾಗ ನಾವು ಡಿಸ್ಕಷನ್ ಮಾಡಿದ್ವಿ, be careful there. Okay, so let us go to the Fin Nifty because Fin Nifty ಏನಪ್ಪಾ ಆದ್ರೆ ಅಂದ್ರೆ ಇದ್ರದ್ದು ಕೂಡ ಮಂತ್ಲಿ ಎಕ್ಸ್ಪೈರಿ ಈಗ ಮಂಗಳವಾರ ದಿನ ಇದೆ. Okay, so that is why ಏನ್ ಮಾಡೋಣ, ಇದನ್ನು ಕೂಡ ಡೇ ಆಂಗಲ್ ಸ್ವಿಚ್ ಮಾಡೋಣ. ಸೊ ಡೇ ಆಂಗಲ್ ನೋಡಿ ಸರ್, ಕಂಪ್ಲೀಟ್ಲಿ ರಿವರ್ಸಲ್ ಮೋಡಲ್ಲಿ ಕಾಣ್ತಾ ಇದೆ. ವೆದರ್ ಮಾರ್ಕೆಟ್ ಇದನ್ನ ಕಂಟಿನ್ಯೂ ಮಾಡ್ತಾ ಅನ್ನೋದೇ ಕ್ವಶನ್ ಮಾರ್ಕ್ ಇದೆ. One of the major level resistance mark ಮಾಡ್ಕೋತೀವಿ, that is around twenty three thousand seven hundred level. So ಯಾಕೆ ಡ್ರಾ ಮಾಡಿದ್ವಿ ಅಂತ ನೀವು ಈಸಿಲಿ ಗೊತ್ತಾಗಿದೆ. ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡಿದ್ದೆ, ರಿಜೆಕ್ಷನ್ ಲೆವೆಲ್ ಇದೆ, ಅಂಡ್ ಮತ್ತೆ ಹೋಲ್ಡ್ ಮಾಡಿದ್ದೆ, ಅಂಡ್ ಇಲ್ಲಿ ಹೋಲ್ಡ್ ಮಾಡಿತ್ತು ಅಂಡ್ ಬ್ರೇಕ್ ಡೌನ್ ಮಾಡಿದೆ ಅಂದ್ರೆ this is now working like a rejection. Okay, so let's switch to thirty minutes. ನಾವು ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ we are just stopped at a resistance. Trend line ನಾನು ನೀಟಾಗಿ ಡ್ರಾ ಮಾಡೋಣ, ಒಂದು ಎರಡು ಮೂರು. ಓಕೆ, ಸಿಡ್ರಿ ಡ್ರಾ ಮಾಡಿದೀವ. ಓಕೆ, ಸೊ ಈ ಒಂದು ಮಾರ್ಕೆಟ್ನಲ್ಲಿ ಪಾಸಿಟಿವ್ ಓಪನ್ ಆಗುವ ಸಾಧ್ಯತೆ ಇದೆ. So twenty three seven hundred ಹತ್ರ ಓಪನ್ ಆಗಿದೆ. ಹೈಯರ್ ಲೋ ಆದರೆ we can expect immediate rejection at twenty three eight hundred level because of trend line rejection. So not at all easy. So expectation ಇದೆ ಮಾರ್ಕೆಟ್ ಒಂದು ಏನು ಎಲೆಕ್ಷನ್ ರಿಸಲ್ಟ್ ಹೈಪ್ ಇತ್ತಲ್ಲ, ನಾಳೆ ಕಮ್ಮಿ ಆಗ್ಬೋದು. ಆವಾಗ ಇನ್ ಕೇಸ್ I V ಕೂಡ ಡೌನ್ ಆಗ್ತಾ ಇದೆ ಅಂದ್ರೆ ನೀವು ಮಂಗಳವಾರ ಎಕ್ಸ್ಪೈರಿಗೋಸ್ಕರ ಅಡ್ವಾನ್ಸ್ ಆಗಿ ಅಥವಾ ಸ್ಟ್ರಾಡಲ್ ಸ್ಟ್ರಾಂಗಲ್ ಅಥವಾ ಆಪ್ಷನ್ ಸೆಲ್ಲಿಂಗ್ ಕಡೆ ಮುಖ ಮಾಡಿದ್ರು ತಪ್ಪಿಲ್ಲ ಅನ್ಸ್ತದೆ. ಓಕೆ, ಎನಿವೇ ಮಾರ್ಕೆಟ್ನಲ್ಲಿ huge gap up exactly twenty three thousand eight hundred ಹತ್ರ ಹತ್ರ ಆಗಿದೆ. ಸೋಲೋ ಬ್ರೇಕ್ ಆದ್ರೆ ಸ್ಲೋಲಿ ಸೆಲ್ ಆಫ್ ಆಗ್ತಾ ಆಗ್ತಾ ಇಲ್ಲಿಗೆ ಬರ್ಬೋದು and end the end of the day ಇಲ್ಲೇ ಟೈಮ್ ಪಾಸ್ ಮಾಡ್ತಾ ಕುತ್ಕೋಬಹುದು. ಇಲ್ಲ ಮಾರ್ಕೆಟ್ ಬೈ ಮಿಸ್ಟೇಕ್ ಗ್ಯಾಪ್ ಏರಿಯಾನ ಬ್ರೇಕ್ ಡೌನ್ ಮಾಡಿದ್ರೆ ನಾವು ಸೆಲ್ ಆಫ್ ಕಾಣಬಹುದು till that is about twenty three five hundred level. Okay, so ಇದು ಒಂದು ಪಾಯಿಂಟ್ ಆಫ್ ಆಗಿದೆ. ಮಾರ್ಕೆಟ್ ಇನ್ ಕೇಸ್ ಫ್ಲಾಟ್ ಆಗಿ ಓಪನ್ ಆಗಿದೆ like twenty three six hundred level, ವಾಪಸ್ ಮಾರ್ಕೆಟ್ ಇದೇ ರಿಜೆಕ್ಷನ್ ಲೆವೆಲ್ ಅಲ್ಲಿ ಕುತ್ಕೊಂಡಿದೆ ಅಂದ್ರೆ we expect a market to go sideways to negative level, because ಇಲ್ಲಿ ಏನಾಗುತ್ತೆ, ಬಯರ್ಸ್ ಇದ್ದಾರೆ, ಸೆಲ್ಲರ್ಸ್ ಇರ್ತಾರೆ, ಇಬ್ಬರ ನಡುವೆ ಮಾರ್ಕೆಟ್ ಅಪಚ್ಚ ಆಗೋ ಸಾಧ್ಯತೆ ಹೆವಿ ಇದೆ. ಸೊ ದೋ ಮಾರ್ಕೆಟ್ ಇದ್ರ ಒಳಗಡೆ ಇದ್ರೆ ನೀವೇನ್ ಮಾಡ್ತೀರಿ, ಸ್ಮಾಲ್ ಎಸ್ ಎಲ್ ಇಟ್ಕೊಂಡ್ಬಿಟ್ಟು ಸೆಲ್ಲಿಂಗ್ ಸೈಡಲ್ಲಿ ಹೋಗ್ಲಿಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ. Okay, so gap down by mistakely ಆಗುವ ಚಾನ್ಸಸ್ ಇಲ್ಲ. ದೋ ಆನ್ the discussion ನೋಡಿದ್ರೆ ಟ್ವೆಂಟಿ ತ್ರೀ ಫೋರ್ ಹತ್ರ ಮಾರ್ಕೆಟ್ ಓಪನ್ ಆಗಿದೆ. So anyway earlier level support ಕೂಡ ಇದೆ. ಸೊ ಮಾರ್ಕೆಟ್ ಇಲ್ಲಿ ಹೈಯರ್ ಲೋ ಕ್ರಿಯೇಟ್ ಮಾಡಿ ನೀವು ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ವರೆಗೂ ಬರಬಹುದು ಬಂದು, ಇಲ್ಲ ಹೋಲ್ಡ್ ಮಾಡಲಿಲ್ಲ ಅಂದ್ರೆ ಸ್ಲೋಲಿ ಸ್ಲಿಪ್ ಆಗ್ತಾ ಆಗ್ತಾ ನಿಮಗೆ twenty three thousand three hundred two hundred ಹೋಗ್ಬೋದು. So possibility of the thinking ಮಾಡಿದ್ರೆ, ಪ್ರಾಬಬಿಲಿಟಿ ಥಿಂಕ್ ಮಾಡಿದ್ರೆ, yes, market could be trading be between twenty three eight hundred or twenty three six hundred ಅನ್ನೋ ಚಾನ್ಸಸ್ ಹೆವಿ ಇದೆ. So twenty three six hundred breach ಮಾಡಿದ್ರೆ ಮಾತ್ರ ಈಸಿಲಿ ಕೆಳಗಡೆ ಇದ್ರೆ, ಅಥವಾ ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಏನಾದರೂ ಮಾರ್ಕೆಟ್ ಬ್ರೀಚ್ ಆಗಿ ಹೈಯರ್ ಲೋ ಮಾಡ್ತಾ ಇದ್ರೆ ಒನ್ ರಾಲಿ ಅಂತೂ ಸ್ಪಷ್ಟವಾಗಿದೆ twenty four thousand to twenty four thousand two hundred level. Okay, so ಇಲ್ಲಿ ಏನ್ ಮಾಡೋಣ, switch to option chain here. Option chain ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಈಗ ಬಿಲ್ಟಪ್ ಆಗಿರೋದೆಲ್ಲಪ್ಪ ಅಂದ್ರೆ ಆಸ್ ಆಫ್ ನಾವು ಟ್ವೆಂಟಿ ತ್ರೀ ಫೈವ್ ಅಲ್ಲಿ ಮೂರು ಲಕ್ಷ ಜನ ಇದ್ದಾರೆ. Okay, so may one of the major level of support ಕೂಡ ಇದೆ ಬಾಟಮ್ ಅಲ್ಲಿ, and twenty three eight hundred level technical trend line rejection and important ಆಗಿ ಮಾರ್ಕೆಟ್ ಇದರಲ್ಲಿ ಓಪನ್ ಇಂಟ್ರೆಸ್ಟ್ ಕೂಡ ಬಿಲ್ಟಪ್ ನಾಲ್ಕು ಲಕ್ಷ ಸಮೀಪ ಇದೆ.
ಇದನ್ನ ದಾಟಿದ್ರೆ ಮಾತ್ರ ನಮಗೆ ಈಸಿ ರನ್ ಟಿಲ್ ಇದೆ twenty four thousand. So two hundred points run ನಾವು ಈಸಿಲಿ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, provided market twenty three hundred eight hundred ಮೇಲೆ ಹೈಯರ್ ಲೋ ಮಾಡಿ ಮೇಲ್ಗಡೆ ಹೋಗ್ತಾ ಇದ್ದಾನಂದ್ರೆ. ಓಕೆ, ಸೊ ಇಲ್ಲಿ ಕೂಡ ಅರ್ಥ ಮಾಡ್ಕೊಂಡಿದ್ರಿ. Let's go to the Bank Nifty. Last monthly expire ಇದೆ. ಓಕೆ, ಅಂಡ್ ಮಂತ್ಲಿ ಎಕ್ಸ್ಪೈರ್ ಇರೋದ್ರಿಂದ ನಾವು ಚೆಕ್ ಮಾಡೋಣ ಮಾರ್ಕೆಟ್ ಏನೇನು ಪ್ರೈಸ್ ಆಕ್ಷನ್ ಶೋಕಾಸ್ ಮಾಡ್ತಾನೆ. ಆಸ್ ಆಫ್ ನಾವು ಏನು ಮಾಡೋಣ, ಈಸಿಲಿ ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಒಂದು ಎರಡು ಮೂರು, ರೈಟ್? ಓಕೆ, ಎಕ್ಸಾಕ್ಟ್ಲಿ ಡ್ರಾ ಮಾಡಿದ್ವಿ. ಎಕ್ಸ್ಪೆಕ್ಟೇಷನ್ ಇದೆ ಮಾರ್ಕೆಟ್ ಫಿಫ್ಟಿ ಒನ್ ಸಿಕ್ಸ್ ಹಂಡ್ರೆಡ್ಗೆ ಸ್ಟಕ್ ಆಗುವ ಸಾಧ್ಯತೆ. ಹೆಂಗೆ ವಿಚಾರ ಮಾಡ್ತೀರಿ? ಸುಮ್ ಸುಮ್ಮನೆನಾ? Come here. So see market ನಮಗೆ ಇಲ್ಲಿ ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ತರ ವರ್ಕ್ ಮಾಡಿದ್ದಿದೆ. You can expect why this earlier level rejection ನೋಡ್ಕೊಟ್ರಿ. ಇಲ್ಲಿ rejection, rejection, support and about expectation of rejection here. So double confirmation ಇದೆ, ಇಲ್ಲಿ ಸೆಲ್ಲಿಂಗ್ ಏರಿಯಾ ಇದೆ ಅಂತೇಳಿ. ಸೊ ಇವನ್ ದೋ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದ್ದಾನಂದ್ರೆ so be alert there. Okay, so in case market ನಲ್ಲಿ ಸದ್ಯದ ಮಟ್ಟಿಗೆ one of the valuable area ಅಥವಾ ಬಹಳ ಡಿಫಿಕಲ್ಟ್ ಏರಿಯಾ ಅನ್ನೋದು ಯಾವ್ದಿತ್ತಪ್ಪ ಅಂದ್ರೆ ಇದು fifty one thousand two hundred level. ಪ್ರತಿ ಸಲ ಮಾರ್ಕೆಟ್ ನಾವು ಇದನ್ನ ಅರ್ಲಿಯರ್ ಡಿಸ್ಕಷನ್ ಮಾಡಿದ್ವಿ. ಸೊ ವ್ಯಾಲ್ಯೂಬಲ್ ಏರಿಯಾ ಇದೆ ಅಂತೇಳಿ ಪ್ರತಿ ಸಲ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ತಾ ಇತ್ತು. ಅಂಡ್ ಬ್ರೇಕ್ ಡೌನ್ ಮಾಡಿದ್ಮೇಲೆ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿಲ್ಲ. ಸೊ ಎಕ್ಸ್ಪೆಕ್ಟೇಷನ್ ಏನಪ್ಪ, fifty one thousand two hundred ಮೇಲೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದ್ರೆ maximum you expect a target about fifty one thousand four hundred to six hundred level only. Okay, even ಇದನ್ನ ಫ್ಲಾಟ್ ಆಗಿ ಓಪನ್ ಆದ್ರೆ ನಾನು ಚಿಂತೆ ಮಾಡ್ತಿದ್ದೀವಿ. ಇಲ್ಲ, ಮಾರ್ಕೆಟ್ ಆಬ್ವಿಯಸ್ಲಿ ನಮಗೆ fifty one thousand four hundred level ಹತ್ರ ಓಪನ್ ಆಗಿದೆ, around three hundred to four hundred point gap up. So ನಡುವೆ ಇದೆ ಮಾರ್ಕೆಟ್, ಒಂದು ಈ ಬೌಂಡ್ರಿ ಸಿಗ್ಲಿ, ಸೆಲ್ಲಿಂಗ್ ಮಾಡ್ಲಿಕ್ಕೆ ಈಸಿ ಇದೆ. So because of major trend line rejection and rejection area. So ನಾವಿಲ್ಲಿ ಯಾವ್ದಾದ್ರು ಪ್ಯಾಟರ್ನ್ ಸಿಕ್ಕರೆ ಸೆಲ್ ಮಾಡೋಣ. ಇಲ್ಲ, ಮಾರ್ಕೆಟ್ ನಿಮಗೆ ಈ ಲೆವೆಲ್ನ ಇಲ್ಲೇ ನಡುವೆ ಓಪನ್ ಆದ್ಮೇಲೆ ಲೋ ಬ್ರೇಕ್ ಆಗಿ ಕೆಳಗಡೆ ಫಿಫ್ಟಿ ಒನ್ ತೌಸಂಡ್ ಹತ್ರ ಹತ್ರ ಸಿಕ್ಕರೆ ಅಥವಾ ಫಿಫ್ಟಿ ಒನ್ ಟೂ ಹಂಡ್ರೆಡ್ ಹತ್ರ ಸಿಕ್ಕರೆ ಬೈ ಮಾಡ್ಲಿಕ್ಕೆ ಟ್ರೈ ಮಾಡೋಣ. So this is how the value area you can find out easily, right? So ಇದಾದ ಮೇಲೆ ಇಲ್ಲ ಸರ್, ಹಿಂಗೇನ ಅಲ್ಲ, ಮಾರ್ಕೆಟ್ ಗ್ಯಾಪ್ ಅಪ್ ಏನಿಲ್ಲ, ಸೊ ಗ್ಯಾಪ್ ಡೌನ್ ಆಗಿ ಕೂಡ ಹೋಗ್ಬೋದು. Why not? Market suddenly ಒಂದು ದೊಡ್ಡ ರೆಡ್ ಕ್ಯಾಂಡಲ್ ಮಾಡ್ತಾ ಮಾಡ್ತಾ ಕಂಟಿನ್ಯೂಸ್ಲಿ ಈ ಕೆಳಗಡೆ ಬರ್ಬೋದು. ಕೆಳಗಡೆ ಬಂದ್ಬಿಟ್ರೆ ಆಲ್ರೆಡಿ ಮಾರ್ಕೆಟ್ ಇದನ್ನ ವ್ಯಾಲ್ಯೂಬಲ್ ಇತ್ತು ಏರಿಯಾ. ಸೊ ಈ ವ್ಯಾಲ್ಯೂಬಲ್ ಏರಿಯಾನ ಬ್ರೇಕ್ ಡೌನ್ ಮಾಡಿದೆ, ಲೋವರ್ ಹೈ ಆಗ್ತಾ ಇದ್ರೆ we can even slip till fifty thousand eight hundred to fifty thousand six hundred level ಅಂತ ಮಾರ್ಕೆಟ್ ಅರ್ಲಿ ಪಾಯಿಂಟ್ ಆಗಿ ಹೇಳಿಕೊಡ್ತಾ ಇದೆ. ಸೊ ಎಕ್ಸ್ಪೆಕ್ಟೇಷನ್ ಮಾಡೋಣ, ಇವನ್ ದೋ ಗ್ಯಾಪ್ ಅಪ್ ಈ ರೀತಿ ಕೂಡ ಆಗ್ಬೋದು ಅಂಡ್ ಈ ರೀತಿ ದೊಡ್ಡ ರೆಡ್ ಕ್ಯಾಂಡಲ್ ಕೂಡ ಆಗ್ಬೋದು. So only easy and quantity size ಕೂಡ ನಾನು ಈಸಿಲಿ ಸಖತ್ತಾಗಿ ಮಾಡ್ತೀನಪ್ಪ ಅಂದ್ರೆ yes sir, it is only and only fifty one seven hundred level ಮೇಲೆಗಡೆ ಮಾತ್ರ ಈಸಿ ಇದೆ. Then only we can expect a market to go to ಇಲ್ಲಿ fifty two thousand and fifty two thousand five hundred level. So ಇಲ್ಲ ಅಂದ್ರೆ ಮಾರ್ಕೆಟ್ ನಲ್ಲಿ chances of the trading level ಅದು ಯಾವ್ದಪ್ಪ ಅಂದ್ರೆ fifty one thousand six hundred ಇಂದ ಹಿಡಿದು ಫಿಫ್ಟಿ ಒನ್ ತೌಸಂಡ್ ಒಳಗಡೆ ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಸೊ ಎನಿವೆ ಇಲ್ಲಿ ನಾವು ಆಪ್ಷನ್ ಚೇನ್ ನೋಡೋಣ, because ಇದ್ರದ್ದು ಬುಧವಾರ ಮಂತ್ಲಿ ಎಕ್ಸ್ಪೈರಿ ಇದೆ. So twenty seven number, see this one open interest ಈಗ ಹೆವಿಲಿ ಬಿಲ್ಟಪ್ ಆಗಿರೋದು ಫಿಫ್ಟಿ ಒನ್ ತೌಸಂಡ್ ಲೆವೆಲ್ ಅಂದ್ರೆ ಮಾರ್ಕೆಟ್ ಈಸಿಲಿ ಏನು ಕೆಳಗಡೆ ಏನು ಬಿಟ್ಕೊಡೋದಿಲ್ಲ ಅಂತಿದೆ. ಎನಿವೆ ಅದರ್ ಸೈಡ್ ನೋಡಿದ್ರೆ ಕಾಲ್ನಲ್ಲಿ ಕೂಡ ಒಂದು ಹದಿನೇಳು ಲಕ್ಷ ಜನ ಇದ್ದಾರೆ.
ಸೊ ಒಂದು ಗೊತ್ತಾಗೋದು ಸ್ಟ್ರಾಡಲ್ ಜನ obviously four sixty three fifty ಅಂದ್ರೆ seven hundred point ups and downs ಒಳಗಡೆ ಇದ್ರೆ these people making money easily. So straddle selling ಜನ. ಸೊ ಅದೇ same time fifty one two hundred ಮೇಲ್ಗಡೆ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ ಅಂತ ಹೋಗ್ತಾ ಇದೆ ಅಂದ್ರೆ we expect a travel till fifty one five hundred or fifty one six hundred because open rates ಕೂಡ ಅಲ್ಲೇ ಹೈಯೆಸ್ಟ್ ಬಿಲ್ಟಪ್ ಇದೆ ಅಂಡ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಹೆವಿ ಇದೆ. ಸೊ ಮಾರ್ಕೆಟ್ ಅಲ್ಲಿವರೆಗೂ ಟ್ರಾವೆಲ್ ಮಾಡಿ ಅಲ್ಲಿಂದ ರಿಜೆಕ್ಷನ್ಸ್ ಕೂಡ ಆಗುವ ಸಾಧ್ಯತೆ ಹೆವಿ ಇದೆ. So in the point on the down side fifty one thousand market hold ಮಾಡಲೇ ಇಲ್ಲ. So situation gonna be a worst again. Market ನಿಮಗೆ ಮತ್ತೆ ಕೆಳಗಡೆ ಕರ್ಕೊಂಡು ಹೋಗ್ತಾನೆ. That is till fifty thousand five hundred level. Next open highest ಇರೋದು ಹದಿನೈದುವರೆ ಲಕ್ಷ. ಸೊ ಅಲ್ಲಿವರೆಗೆ ಮಾರ್ಕೆಟ್ ಸ್ಲಿಪ್ ಆಗುವ ಚಾನ್ಸ್ ಇದೆ. ಬಿ ಕೇರ್ಫುಲ್, ಸ್ಲೋಲಿ ಹೋಗ್ಬೋದು ಅಥವಾ ಫಾಸ್ಟ್ ಆಗಿ ಹೋಗ್ಬೋದು, depends on the market volatility. Okay, so ಇಲ್ಲಿ ಎಲ್ಲ ಆಂಗಲ್ ಅಲ್ಲಿ ನಾವೇನ್ ಮಾಡಿದೀವಿ, ನಿಫ್ಟಿ ಆಗಲಿ, BANK NIFTY ಆಗಲಿ, ಸೆನ್ಸೆಕ್ಸ್ ಆಗಲಿ, ಮಿಡ್ ಕ್ಯಾಪ್ ನಿಫ್ಟಿ ಆಗಲಿ, ಫಿನ್ ನಿಫ್ಟಿ ಆಗಲಿ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದೀವಿ. ಅಂಡ್ ಇದ್ರೊಳಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ವಿ ಎಲೆಕ್ಷನ್ ರಿಸಲ್ಟ್ಸ್ ನಮಗೆ ಯಾವ ರೀತಿ ಇಫೆಕ್ಟ್ ಮಾಡುತ್ತೆ ಅಂತೇಳಿ. ಎನಿವೇ ಎಫ್ ಐದವರಂತೂ ಕೂಡ ಇನ್ನೂ ಏನು ಸ್ಟಾಪ್ ಮಾಡಿಲ್ಲ ಬೈಯಿಂಗ್ ಮಾಡೋದು. ಇದೇ ರೀತಿ ನಿಮಗೆ ಏನ್ ಮಾಡಿದ್ರಪ್ಪ ಅಂದ್ರೆ ನವೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರೊಳಗಡೆ ಐದು ರಾಜ್ಯಗಳದ್ದು ಎಲೆಕ್ಷನ್ ಆಗಿತ್ತು. ಅವಾಗ ಮೂರು ರಾಜ್ಯಗಳಲ್ಲಿ ಬಿಜೆಪಿ ಬಂದಿತ್ತು. ಆವಾಗ ಏನಾಗಿತ್ತಪ್ಪ ಅಂದ್ರೆ ಎಫ್ ಐದವರು ಲಿಟ್ರಲಿ ಬೈ ಮಾಡ್ತಾ ಇದ್ರು. ಸೊ ಅಂಡ್ ಈಗ ಎಫ್ ಐದವರು ಏನು ಬೈ ಮಾಡ್ತಲ್ಲ, ಅವರು ಈಗಲೂ ಕೂಡ ಸೆಲ್ ಮಾಡ್ತಾರೆ, ಬಟ್ ಕಮ್ಮಿ ಪ್ರಮಾಣದಲ್ಲಿ ಸೆಲ್ ಮಾಡಿದ್ದಾರೆ. ಸೊ ಈಗ ಅನಿಸ್ತಾ ಇದೆ ಮಾರ್ಕೆಟ್ ನಲ್ಲಿ ಎಫ್ ಐದವರು ಈಗ ಸೆಲ್ ಮಾಡಿದ ಪ್ರಮಾಣ ಕಮ್ಮಿ ಇರ್ಬೋದು, ನಾಳೆ ಕೂಡ ಜಾಸ್ತಿ ಮಾಡಬಹುದು. ಸ್ಟಿಲ್ ಇವನ್ ಡಿ ಐದವರು ಕೂಡ ಪಾರ್ಟಿಸಿಪೇಷನ್ ಕಮ್ಮಿ ಇದೆ ಕಾಣ್ತಾ ಇದೆ. ಸೊ ಎನಿವೇ ಈಗ ನಾವೆಲ್ಲ ಆಂಗಲ್ ಡಿಸ್ಕಷನ್ ಮಾಡಿ ಆಗಿದೆ. Nifty, bank Nifty, fin Nifty, Sensex, mid cap ನಿಫ್ಟಿಯಲ್ಲಿ ಏನೋ ಚೇಂಜಸ್ ಇರುತ್ತೆ. ಅದನ್ನ ನಾನು ಏನ್ ಮಾಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ, ಅದನ್ನ ಜಾಯ್ನ್ ಆಗ್ತೀರಿ, ಅಲ್ಲಿ ನಾನು ಅಪ್ಡೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಡೌಟ್ಸ್ ಇರುತ್ತೆ ಎನಿಥಿಂಗ್ ಅಬೌಟ್ ಸ್ಟಾಕ್ ಮಾರ್ಕೆಟ್, ಅದನ್ನ ನೀವೇನ್ ಮಾಡ್ತೀರಿ, ನಮಗೆ ಕ್ವೆಶನ್ ಮಾಡ್ತೀರಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಮತ್ತು ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.